Sir ಇದು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದ್ರೆ,
ಸರ್ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಗಾಳಿ ಬರ್ಲಿ, ಇಪ್ಪತ್ತೈದು ವರ್ಷ ವರ್ಕ್ ಗ್ಯಾರಂಟಿ ಇರುತ್ತೆ ಸರ್.
ಸರ್ ನಿಮ್ಮ ಹತ್ರ ಸೈಟ್ ಇದೆಯಾ?
ಸರ್ ನಿಮ್ಮ ಹತ್ರ ಫಾರ್ಮ್ ಲ್ಯಾಂಡ್ ಇದೆಯಾ?
ಸರ್ ನಿಮ್ಮ ಹತ್ರ ಅಗ್ರಿಕಲ್ಚರ್ ಲ್ಯಾಂಡ್ ಆಯ್ತಾ?
ಬನ್ನಿ, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬೇಗ ಕೆಲಸ ಮುಗಿಸ್ಕೊಡ್ತೀವಿ.
ಪ್ರೈಸ್ ಅಲ್ಲಿ ನೀವು ಕೆಲಸ ಮುಗಿಸ್ಕೊಡ್ತೀವಿ. ನೋಡ್ತಾ ಇರ್ಬೋದು ಕಲ್ಲು ಗುಂಡಿಗಳು ಬೆಟ್ಟ ಎಲ್ಲ ಐತೆ ಈ ಕಡೆ. ನೋಡ್ತಾ ಇರ್ಬೋದು ಈ ಕೆಲಸ ಎಲ್ಲ ಬಂದು ಮೂರೇ ದಿನ ಕಂಪ್ಲೀಟ್ ಮಾಡ್ಕೊಟ್ಟಿದೀವಿ. ಈ ತರ ಲ್ಯಾಂಡ್ಗೆ ಯಾರು ಬಂದು ಕೆಲಸ ಮಾಡಕ್ಕಾಗಲ್ಲ ಸರ್, ನಾವು ಬಂದು ಮಾಡ್ಕೊಟ್ಟಿದೀವಿ.
ಇದುವರೆಗೂ ನಮ್ಮ ಕಂಪ್ನಿಯಿಂದ
ಫೈವ್ ಹಂಡ್ರೆಡ್ ಅಬೌವ್ ವರ್ಕ್ ಮಾಡಿದ್ವಿ ಸರ್.
ಸರ್ ಬನ್ನಿ ನೋಡಿ, ನಮ್ಮ ಲೇಬರ್ಸ್ ಯಾವ ರೀತಿ ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲಿ, ಯಾವ ರೀತಿ ಗುಂಡಿ ತೆಗಿತಾ ಇರ್ಬೋದು, ಯಾವ ರೀತಿ ಲೈನ್ ತಗೋತಾ ಇರ್ಬೋದು, ಯಾವ ರೀತಿ ಕಂ ಕಂಬಗಳೆಲ್ಲ ಒಂದೇ ಲೈನಲ್ಲಿ ಕುಣಿಸ್ತಾ ಇದ್ದಾರೆ ನೀವೇ ನೋಡಿ. ಇಲ್ಲಿ ಮಾಡ್ತಾ ಇರೋದು ಯಾರು ಅನ್ಪ್ರೊಫೆಷನಲ್ ಯಾರು, ಎಲ್ಲ ಸ್ಕಿಲ್ಡ್ ಲೇಬರ್ಸೇ. ಇದೇ ಕೆಲಸ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷವರೆಗೂ ಎಕ್ಸ್ಪೀರಿಯನ್ಸ್ ಸ್ಕಿಲ್ಡ್ ಲೇಬರ್ಸ್. ಈ ಕೆಲಸ ಬಿಟ್ಟು ಅವ್ರು ಯಾವ ಕೆಲಸನೂ ಕೂಡ ಮಾಡಲ್ಲ, ಬರೀ ಇದೇ ಕೆಲಸನೇ ಅವ್ರು ಮಾಡೋದು.
Hi friends, welcome to Technomith. ಗೆಳೆಯರೆ, ಯಾರೆಲ್ಲ ನಿಮ್ಮ ಹೊಲಕ್ಕೆ, ತೋಟಕ್ಕೆ, ಅದೇ ರೀತಿ ಅಗ್ರಿಕಲ್ಚರ್ ಲ್ಯಾಂಡ್ಗೆ ಈ ತರ ಫೆನ್ಸಿಂಗ್ ಅನ್ನ ಹುಡುಕ್ತಿರ್ತಾರೆ ನೋಡಿ, ಅಂತವ್ರಿಗಾಗಿ ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಹೌದು, ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಫೆನ್ಸಿಂಗ್ ಬಗ್ಗೆ ನಾವು ಮಾಹಿತಿ ನೀಡ್ತೇವೆ. ತುಂಬಾ ಸೈಟ್ ಗಳಲ್ಲೂ ಸದಾ ಸೈಟ್ ಅನ್ನ ಪರ್ಚೇಸ್ ಮಾಡ್ತಾರೆ, ನಮ್ಮ ಸೈಟ್ಗೆ ಒಂದು ಫೆನ್ಸಿಂಗ್ ಹಾಕಿಸ್ಕೋಬೇಕು, ಸೇಫ್ ಆಗಿರುತ್ತೆ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಎಲ್ಲಿಂದ ಹಾಕ್ಸೋದು, ಎಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ, ಎಲ್ಲಿ ಬೇಗ ವರ್ಕ್ ನಡೆಯುತ್ತೆ ಅಂತ ತುಂಬಾ ಜನರಿಗೆ ಗೊತ್ತಿರಲ್ಲ. ಅದಕ್ಕಾಗಿನೇ ಇವತ್ತು ನಾವು ಈ ಒಂದು ಕಂಪ್ನಿಗೆ ಬಂದಿದ್ದೇವೆ. ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನೋಡೋಣ ಯಾವ ತರ ಎಲ್ಲ ಫೆನ್ಸಿಂಗ್ ಹಾಕ್ತಾರೆ ಅಂತ. ಸೊ ಇಲ್ಲಿನ ಸರ್ನು ನಮ್ ಜೊತೆಲಿದ್ದಾರೆ. Hello sir, ಹೇಗಿದ್ದೀರಾ ಸರ್?
Hello sir. ಸರ್ ಚೆನ್ನಾಗಿದ್ದೀನಿ ಸರ್. ನಮ್ಮ ಹೆಸರು ಯಶವಂತ್ ಅಂತ.
Yes,
ನಾವು ಸುಮಾರು ಹತ್ತು ಹತ್ತರಿಂದ ಹನ್ನೆರಡು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದೀವಿ.
okay,
ನಾವು ಆಲ್ ಓವರ್ ಕರ್ನಾಟಕದಿಂದ ಕರ್ನಾಟಕ ಎಲ್ಲ ಮಾಡ್ತಾ ಇದೀವಿ.
all over Karnataka ನಡೆಯುತ್ತೆ ಸರ್.
All over Karnataka
ಇದುವರೆಗೂ ಎಷ್ಟು ಕಂಪ್ಲೀಟ್ ಮಾಡಿದ್ದೀರಾ ಸರ್?
sir ಮಾಡಿದ್ವಿ ಸುಮಾರು ಒಂದು ಐನೂರಿಂದ ಆರುನೂರು ತನಕ ಕೆಲಸ ಮಾಡಿದ್ದೀವಿ.
ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ.
ತುಂಬ ಮಾಡಿದ್ದೀವಿ ಸರ್.
ಓಕೆ, ಸೊ ಎಷ್ಟು ಎಕರೆಯಿಂದ ಎಷ್ಟು ಎಕರೆವರೆಗೂ ಕಂಪ್ಲೀಟ್ ಮಾಡಿದ್ದೀರಾ?
ಸರ್ ಮಾಡಿದ್ದೀವಿ ಅಂದರೆ ಏನಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ, ಐವತ್ತು ಎಕರೆನೂ ಕೂಡ ಕಂಪ್ಲೀಟ್ ಮಾಡಿದ್ದೀವಿ.
ಓಕೆ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಬೇಕಂದ್ರೆ ಈಸಿಲಿ ಮಾಡಿಸ್ಕೊಡ್ತೀರಾ.
ದೊಡ್ಡ ದೊಡ್ಡ ಪ್ರಾಜೆಕ್ಟು ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ಹೌದು
ಓಕೆ ಗೆಳೆಯರೆ, ನಿಮ್ದೇನಾದ್ರು ಚಿಕ್ಕದಾಗಿರುವಂತ ಪ್ರಾಜೆಕ್ಟ್ ಇತ್ತು ಅಥವಾ ದೊಡ್ಡದಾಗಿರುವಂತ ಜಾಗ ಇದ್ರು ಸದಾ ಎರಡೂ ಮಾಡ್ಕೊಡ್ತಾರೆ ಕಂಪ್ಲೀಟ್ ಆಗಿ ಫೆನ್ಸಿಂಗ್ ಅಲ್ಲಿ. ಸರ್, ಫೆನ್ಸಿಂಗ್ ಅಲ್ಲಿ ಯಾವೆಲ್ಲ ರೀತಿ ಟೈಪ್ಸ್ ಅಲ್ಲಿ ಇದಾವೆ ಸರ್ ನಿಮ್ಮ ಹತ್ರ?
ಸರ್. ಫೆನ್ಸಿಂಗ್ ಆದ್ರೆ ಈ ಥರ ಮುಳ್ತಂತಿ ಬರುತ್ತೆ, ಮೆಶ್ ಬರುತ್ತೆ.
ಓಕೆ,
ಇದು ನೋಡಿ, ಇದು ಮಾಗಡಿ ರೋಡ್ ಹತ್ರ ಇರೋದು.
ಹಾ,
ಸುಮಾರು ಏನಿಲ್ಲ ಅಂದ್ರೂ ಎರಡರಿಂದ ಎರಡೂವರೆ ಎಕರೆ ಜಾಗ ಇದೆ.
ಓಕೆ,
ಇಲ್ಲಿ ಮೆಶ್ ಕೆಲಸ ಮಾಡಿದೀವಿ, ಮೆಶ್ ವಿತ್ ತಂತಿ ಕೆಲಸ ಮಾಡಿದೀವಿ.
ಎಸ್, ಮೆಶ್ ಹಾಕೋದ್ರಿಂದ ಪ್ರಾಣಿ ಗಿಣಿನೂ ಏನ್ ಬೇಗ ಬರಲ್ಲ.
ಪ್ರಾಣಿ ಇಲ್ಲಿ ನೋಡಿ ಸರ್, ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಯಾವುದೇ ಒಂದು ಬೆಕ್ಕು ಕೂಡ ಸಹ ಒಳಗೆ ಬರಲ್ಲ.
ಹೌದು, ಓಕೆ, ಎಸ್ ಗೆಳೆಯರು ನೋಡಿ, ಈ ತರ ಎಲ್ಲ ವರ್ಕ್ಸ್ ಎಲ್ಲ ಕಂಪ್ಲೀಟ್ ರೆಡಿ ಮಾಡ್ತಾರೆ.
ಆ ರೀತಿ ಕೆಲಸ ಮಾಡಿದೀವಿ ನಾವು
ಸರ್, ಎಷ್ಟು ದಿನದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀರಾ ಸರ್?
ಸರ್. ಅಂದ್ರೆ ಎರಡು ಎಕರೆ, ಎರಡು ಎರಡು ಎಕರೆ ಮೇಲಿದ್ರೆ ಒಂದು ಮೂರು ದಿನ ನಾಲ್ಕು ದಿನದ ತನಕ ತಗೊಳ್ತೀವಿ.
ಅಷ್ಟೇ ಫಾಸ್ಟ್ ಆಗಿ ರೆಡಿ ಮಾಡ್ಕೊಡ್ದೆ.
ಫಾಸ್ಟಾಗಿ ರೆಡಿ ಮಾಡ್ತೀವಿ. ಯಾಕಂದ್ರೆ ಟೀಮು ಆ ಥರ ಇದೆ ಸರ್ ನಮ್ಮ ಹತ್ರ.
ಓಕೆ,
ಇಲ್ಲಿ ಪ್ರೊಫೆಷ್ನಲ್ಲು ಟೀಮಿಂದನೇ ನಾವು ಕೆಲಸ ಮಾಡೋದು.
ಹಾ,
ಯಾರು ಅನ್ಸ್ಕಿಲ್ಡ್ ಲೇಬರು ಆ ರೀ ಆ ರೀತಿ ನಾವು ತಗೊಳ್ಳಲ್ಲ.
ಓಕೆ ಗೆಳೆಯರೆ, ಬನ್ನಿ ಈಗ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಒಂದೊಂದಾಗಿ ಡೀಟೇಲ್ ಆಗಿ ನಾವು ನೋಡ್ತಾ ಹೋಗೋಣ.
ನೋಡ್ತಾ ಇರ್ಬೋದು ಇದು seven feet fall, two feet deep ಹೋಗೈತೆ, ಮೇಲೆ ಫೈವ್ ಫೀಟ್ ಐತೆ ಸರ್. ಇದು ಸೆವೆನ್ ಫೀಟ್ ಸಿಗುತ್ತೆ, ಏಯ್ಟ್ ಫೀಟ್ ಸಿಗುತ್ತೆ, ಸಿಕ್ಸ್ ಫೀಟ್ ಸಿಗುತ್ತೆ.
ಓಕೆ, ಯಾವ ಸೈಜ್ ಬೇಕು ಆ ಥರ ಕಸ್ಟಮೈಸೇಷನ್ ಇರುತ್ತೆ ಸರ್.
ಯಾವ ತರ ಬೇಕು ಕಸ್ಟಮರ್ ಯಾವ ತರ ಕೇಳ್ತಾರೆ ಆ ತರ ನಾವು ವರ್ಕ್ ಮಾಡಕ್ ಸಿದ್ಧ ಆಗಿದ್ದೀವಿ ಸರ್.
ಓ ಸೂಪರ್ ಸರ್. ಮತ್ತೆ ನೆಕ್ಸ್ಟ್ ಸರ್?
ಸರ್ ನೆಕ್ಸ್ಟ್ ಇದು ನೋಡಿ, ಬಾರ್ಬಂಡ್ ವೈರ್ ಅಂತಾರೆ ಇದಕ್ಕೆ.
ವಾವ್, ಬಾರ್ ಬಂದ.
ಇದು ಹಾ ಬಾರ್ಬಂಡ್ ವೈರು. ಈ ಕೆಲಸಕ್ಕೆ ಮೂರ್ ಲೈನು ಬಾರ್ಬಂಡ್ ವೈರ್ ಯೂಸ್ ಮಾಡ್ಕೊಂಡಿದ್ದೀವಿ ಸರ್ ಈ ಕೆಲಸಕ್ಕೆ.
ಓಕೆ ಓಕೆ,
ಪ್ಲಸ್ ಇವಾಗ ಕಸ್ಟಮರ್ ಮೆಸ್ ಕೇಳಿದ್ರು, ಮೆಸ್ ಹಾಕೊಟ್ಟಿದೀವಿ, ಫೈವ್ ಫೀಟ್ ಮೆಸ್ ಹಾಕಿದೀವಿ.
ಹ್ಮ್, ವಾವ್, ನೋಡಿ ಮೆಸ್ ಸಹಿತ ಹಾಕೊಡಿದ್ರೆ.
ಹಾ ನೋಡಿ ಸರ್, ಇದೆಲ್ಲ ಟ್ಯಾಂಕ್ಗಳು, ಇದು ಇದೆಲ್ಲ ಟ್ಯಾಗ್ ಮಾಡಬೇಕು. ಇಲ್ಲಿ ತ್ರೀ ಸಲಿ ಟ್ಯಾಗ್ ಮಾಡ್ಕೊಡ್ತೀವಿ.
ಓಕೆ, ಹಾ,
ಪ್ರೊಫೆಷ್ನಲ್ ವರ್ಕ್ ಮಾಡ್ತೀವಿ ಸರ್ ನಾವು.
ಎಸ್.
ಸ್ಕಿಲ್ ಲೇಬರ್ ಇದ್ದಾರೆ ಸರ್.
ಎಷ್ಟು ಜನ ಲೇಬರ್ಸ್ ಇದ್ದಾರೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು ಸೆವೆಂಟಿ ನಂಬರ್ಸ್ವರೆಗೂ ಲೇಬರ್ಸ್ ಇದ್ದಾರೆ ಸರ್.
ಓಕೆ, ಅದಕ್ಕೆ ಫಾಸ್ಟಾಗಿ ಎಲ್ಲ ವರ್ಕ್ ನಡೆಸ್ಕೊಡ್ತೀರಾ?
ಎಲ್ಲ ಕಡೆ ವರ್ಕ್ ನಡೀತಾ ಇರುತ್ತೆ ಸರ್, ವರ್ಕ್ ಮಾಡ್ತಾ ಇರ್ತೀವಿ. ನೋಡ್ತಾ ಇರ್ಬೋದು, ಎಲ್ಲ ಒಂದೇ ಲೈನು, ಟಾಪ್ ಟು ಬಾಟಮ್ ಎಲ್ಲ ಫುಲ್ ಲೈನ್ ಐತೆ. ಈ ಫುಲ್ ಟಫ್ ಕೆಲಸ ಅಂದ್ರೆ ಟಫ್ ಕೆಲಸ ಸರ್ ಇದು. ಎಲ್ಲ ಫುಲ್ ಫಾರ್ಮ್ ಹೌಸ್ ಎಲ್ಲ ಇದಾಗ್ಬಿಟ್ಟಿತ್ತು ಕಾಡಿದು.
ಓಕೆ
ಎಲ್ಲ ರೆಡಿ ಮಾಡ್ಕೊಂಡು ಈ ತರ ಈ ಲೆವೆಲ್ಗೆ ತಂದು ನಿಲ್ಸಿದ್ವಿ ಸರ್ ಈ ಪ್ರಾಜೆಕ್ಟ್ನ ನಾವು.
ಸರ್, ಈ ಲ್ಯಾಂಡ್ ನೋಡೋದಾದ್ರೆ ಇಲ್ಲಿ ಮೇಲ್ಗಡೆ ಇದೆ, ಇಲ್ಲಿ ಡೌನ್ ಇದೆ, ಇದೆಲ್ಲ ಇದು ಮಾಡ್ಬೋದಾ ಸರ್ ಎಲ್ಲರೂ?
ಸರ್ ಎಲ್ಲರೂ ಮಾಡೋಕ್ಕಾಗಲ್ಲ ಸರ್ ಈ ಕೆಲಸನ, ಅದಕ್ಕಂತಾನೆ ನಾವಿದೀವಿ ಸರ್.
ಹಾ, ವಾವ್, ನೋಡಿ ಈ ತರ ಸೂಪರ್ ಸ್ಪೆಷಲಿಸ್ಟ್ ಇರ್ತಾರೆ, ಎಲ್ಲ ಮಾಡ್ಕೊಡ್ತಾರೆ. ಇಲ್ಲೇನು ಸದಾ ವರ್ಕ್ ನೋಡೋದಾದ್ರೆ ನೋಡಿ.
ಸರ್ ಇಲ್ಲಿ ನೋಡಿ, ಮುಂದೆ ಅಲ್ಲಿ ಒಂದು ಅಲ್ಲಿ ನೋಡಿ, ಆ ಕಡೆ ತುಂಬಾ ಕ್ರಿಟಿಕಲ್ ಐತೆ ಏರಿಯಾ, ಆದ್ರೂ ವರ್ಕು ಕಂಪ್ಲೀಟ್ ಮಾಡ್ಕೊಟ್ಟಿದ್ವಿ ಸರ್.
ವಾವ್, ಸೂಪರ್ ಸರ್. ಹೌದು
ನೋಡ್ತಾ ಇರ್ಬೋದು, ಕಲ್ಲು ಗುಂಡಿಗಳು ಬೆಟ್ಟ ಎಲ್ಲ ಐತೆ ಈ ಕಡೆ. ನೋಡ್ತಾ ಇರ್ಬೋದು ಈ ಕೆಲಸ ಎಲ್ಲ ಬಂದು ಮೂರೇ ದಿನ ಕಂಪ್ಲೀಟ್ ಮಾಡ್ಕೊಟ್ಟಿದೀವಿ. ಈ ತರ ಲ್ಯಾಂಡ್ಗೆ ಯಾರು ಬಂದು ಕೆಲಸ ಮಾಡಕ್ಕಾಗಲ್ಲ ಸರ್, ನಾವು ಬಂದು ಮಾಡ್ಕೊಟ್ಟಿದೀವಿ. ನೋಡ್ತಾ ಇರ್ಬೋದು, ಇದು ಟಾಟಾ ಸ್ಟೀಲ್ ಅವ್ರದ್ದು ಮುಳ್ಳು ತಂತಿ ಅಂತ. ಇದು ಮೂರ್ ಲೈನ್ ಹಾಕಿದೀವಿ ನಾವು ಇದಕ್ಕೆ. ನಿಮ್ಗೆ ಇದರಲ್ಲಿ ಐದ್ ಲೈನ್ ಬರುತ್ತೆ, ಆರ್ ಲೈನ್ ಬರುತ್ತೆ, ಏಳ್ ಲೈನ್ ಬರುತ್ತೆ, ಯಾವ ತರ ಬೇಕು ಅಂತ ಆ ತರ ಮಾಡ್ಕೊಡ್ತೀವಿ. ಮಳೆ ಗಾಳಿ ಬಿಸಿಲು ಏನೇ ಬರ್ಲಿ ಸರ್, ರೊಸ್ಟ್ ಹಿಡಿಯಲ್ಲ, ಕಟ್ಟಾಗಲ್ಲ, ಏನೇ ಪ್ರಾಬ್ಲಮ್ ಇಲ್ಲ ಸರ್. ಇದು ಟಾಟಾ ಕಂಪ್ನಿಯವರಿಂದಾನೇ ಇಪ್ಪತ್ತೈದು ವರ್ಷ ವ್ಯಾರಂಟಿ ಕೊಡ್ತಾರೆ ಸರ್ ಈ ಮೆಟೀರಿಯಲ್ಗೆ. ನಮ್ಮ ಹತ್ರ ಮುಳ್ತಂತಿನೇ ಅಂತ ಅಲ್ಲ ಸರ್, ಮೆಸ್ ಐತೆ ಸರ್. ನೋಡ್ಬೋದು ಇದು ಯಾವ ತರ ಐತೆ, ಗೇಜ್ ಥಿಕ್ನೆಸ್ ಎಲ್ಲ ಯಾವ ತರ ಐತೆ. ಒಂದೇ ಒಂದ್ ನಾಯಿ ಕೂಡ ಏನು ಒಳಗಡೆ ಬರೋಕ್ ಚಾನ್ಸೇ ಇಲ್ಲ ಸರ್. ಒಂದ್ ಹಸು ಕುರಿ ಏನು ಬರೋಕ್ಕಾಗಲ್ಲ ಸರ್, ಆ ತರ ಪ್ರೊಟೆಕ್ಷನ್ ಬರುತ್ತೆ ಸರ್ ಇದು.
ಸರ್, ಇವೆಲ್ಲ ಫೆನ್ಸಿಂಗ್ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಸರ್ ಜಾಸ್ತಿ?
ಸರ್ ಆಲ್ಮೋಸ್ಟ್ ರೈತರೆಲ್ಲ ಯೂಸ್ ಮಾಡ್ಲೇಬೇಕಾಗುತ್ತೆ ಇದು. ಅಗ್ರಿಕಲ್ಚರ್ ಲ್ಯಾಂಡ್ಗಳಿಗೆ ಮತ್ತೆ ಫಾರ್ಮ್ ಲ್ಯಾಂಡ್ಗಳಿಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಮತ್ತೆ ಸೈಟ್ಗಳಿಗಾಗಿರ್ಬೋದು, ಇವಾಗ ಅವರೊಂದು ಜಮೀನ್ ತಗೊಂಡಿರ್ತಾರೆ, ಖಾಲಿ ಲ್ಯಾಂಡ್ ಇರುತ್ತೆ, ಬೇರೆ ಅಕ್ವೈರ್ ಮಾಡ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ ಸರ್.
ಹೌದು.
ಆ ಥರದವರೆಲ್ಲ ಯೂಸ್ ಮಾಡ್ಬೋದು ಸರ್, ಲೋ ಬಜೆಟ್ ಅಲ್ಲಿ ವರ್ಕ್ ಆಗುತ್ತೆ
ಇವಾಗ ನೋಡ್ತಾ ಇರ್ಬೋದು, ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಫೆನ್ಸಿಂಗ್ ಹಾಕೋದು ಏಂತಿಕೆ ಅಂತ ಹೇಳಿ ಇವಾಗ ಬೆಳೆಗಳು ನಾನಾ ರೀತಿ ಬೆಳೆ ಹಾಕಿರ್ತಾರೆ. ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಕಾಸ್ಟ್ಲಿ ಐಟಮ್ಗಳು ಬೆಳೆ ಹಾಕಿರ್ತಾರೆ. ಇವಾಗ ಪ್ರಾಣಿ ಬಂದು ಬೆಳೆ ನಾಶ ಮಾಡಾಗಿರ್ಬೋದು, ಇವಾಗ ನಾಯಿಗಳು ಬಂದಿರ್ಬೋದು, ಇವಾಗ ಯಾರೋ ಕಳ್ಳರು ಕಾತಕರು ಬಂದು ಬೆಳೆ ನಾಶ ಮಾಡಾಗಿರ್ಬೋದು. ಅದಕ್ಕೋಸ್ಕರ ಈ ಫೆನ್ಸಿಂಗ್ ಹಾಕೋದು ಒಂದೊಂದು ಬೆಸ್ಟ್ ಆಪ್ಷನ್ ಸರ್ ಇದು.
ಸರ್. ನೋಡ್ತಾ ಇರ್ಬೋದು, ಇದು ಏಳು ಅಡಿ ಕಲ್ಲು, ಆರು ಇಂಚು ಅಗಲ ಐತೆ, ನಾಲ್ಕು ಇಂಚು ದಪ್ಪ ಐತೆ. ನೋಡಿ, ತಾಳಿಂದ ತುದಿನು ಎಲ್ಲ ಒಂದೇ ಲೆವೆಲ್ ಐತೆ ಸರ್. ಇದು ಮೇನಾಗಿ ಬಂದು ಹಸಿ ಕಲ್ಲು, ಇದು ಯಾವ್ದಕ್ಕಂತ ಸುಟ್ಕಲ್ಲಲ್ಲ ಇದು. ತುಂಬಾ ಲೈಫ್ ಇರುತ್ತೆ. ನಾವು ಇದು ನಮ್ಮ ತಲೆಮಾರೋಗಿ ನೆಕ್ಸ್ಟ್ ತಲೆಮಾರು ಬಂದ್ರು ಕಲ್ಲುಗಳು ಏನೋ ಪ್ರಾಬ್ಲಮ್ ಆಗಲ್ಲ ಸರ್, ಆ ತರ ಇರುತ್ತೆ
ನೋಡ್ತಾ ಇರ್ಬೋದು, ಇದು ಟಾಟಾ ಮೆಟೀರಿಯಲ್ ಜಿಂಕ್ ಕೋಟೆಡ್ ಆಗಿರುತ್ತೆ. ಇಲ್ಲಿ ಟಾಟಾ ಅಂತ ಸೀಲೆ ಇರುತ್ತೆ. ಇವಾಗ ರೈತರು ಬೇಕಾದ್ರೆ ಚೆಕ್ ಮಾಡ್ಕೊಂಡ್ಬಿಡ್ಬೋದು. ಬಾಕ್ಸ್ ಪೀಸ್ ಅಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ, ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಟಾಟಾ ಮೆಟೀರಿಯಲ್ ಅಂತ.
ಹ್ಞೂ, ಸೂಪರ್ ಸರ್.
ಮೆಟೀರಿಯಲ್ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಸರ್.
ಯಾವ್ಯಾವ ತರ ಫೆನ್ಸಿಂಗ್ ಮಾಡ್ತೀರಾ ಸರ್ ನೀವು?
ಸರ್. ಈ ಫೆನ್ಸಿಂಗ್ ಅಲ್ಲಿ ಫೋರ್ ಟೈಪ್ ಫೆನ್ಸಿಂಗ್ ಬರುತ್ತೆ. ಓನ್ಲಿ ಬಾರ್ ಬಂಡರ್ ಅಂತ ಬರುತ್ತೆ, ಮೆಸ್ ಬರುತ್ತೆ, ಮೆಸ್ಸಲ್ಲೇ ನಾಟೋಡ್ ಅಂತ ಬರುತ್ತೆ, ಬ್ಲೇಡ್ ಬರುತ್ತೆ, ಎಲ್ಲಾ ತರ ಬರುತ್ತೆ ಸರ್ ಇದು.
ಎಸ್, ಕಸ್ಟಮರ್ಗೆ ಯಾವ ತರ ಬೇಕೋ ಆ ತರ ನೀವು ಮಾಡಿಸ್ಕೊಡ್ತೀರಿ.
ಕಸ್ಟಮರ್ಗೆ ಯಾವ ತರ ಬೇಕೋ, ಯಾವ ಕಾಸ್ಟಲ್ಲಿ ಬೇಕಾಗುತ್ತೋ ಆ ಥರ ಸಜೆಷನ್ ಕೊಡ್ತೀವಿ. ಯಾವ ಥರ ಬೇಕಾಗುತ್ತೆ ಕಸ್ಟಮರ್ ಆ ಥರ ಮಾಡ್ಕೊಡ್ತೀವಿ ಸರ್.
ಸರ್, ಈಗ ಯಾರೇ ಫೆನ್ಸಿಂಗ್ ಮಾಡಿಸ್ಬೇಕಂದ್ರೆ ಏನ್ ಪ್ರೊಸೆಸ್ ಇರುತ್ತೆ ಸರ್?
ಸರ್, ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ಕಾಲ್ ಪಿಕ್ ಮಾಡ್ಬಿಟ್ಟು ನಾವು ಮಾತಾಡ್ತೀವಿ. ಯಾವ ರೀತಿ ಮಾಡಿಸ್ಬೇಕು, ಒಂದು ಎಕರೆಗೆ ಎಷ್ಟು ಕಲ್ಲು ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಒಂದು ಎಸ್ಟಿಮೇಷನ್ ಕೊಡ್ತೀವಿ. ಇಲ್ಲೇ ನಿಯರ್ ಬೈ ನಿಯರ್ ಬೈ ಇತ್ತು ಅಂದ್ರೆ ನಾವೇ ಕೂಡ ಬರ್ತೀವಿ, ಕುತ್ಕೊಂಡು ಬೇಕಾದ್ರೆ ಮಾತಾಡೋಣ.
ಓಕೆ, ಎಸ್ ಸರ್, ಎಲ್ಲ ಡೀಟೇಲ್ ಆಗಿ ಯಾರಿಗೆ ಸ್ವಲ್ಪ ಜನರಿಗೆ ಐಡಿಯಾ ಇರಲ್ಲ ಫೆನ್ಸಿಂಗ್ ಹೇಗೆ ಅಂತ, ಸೊ ಅವ್ರಿಗೆ ಸಜೆಷನ್ ಕೊಡ್ತೀರಾ ಸರ್?
ಅವ್ರಿಗೆ ಸಜೆಷನ್ ಕೂಡ ಕೊಡ್ತೀವಿ ಸರ್. ಇವಾಗ ರಿಕ್ವೈರ್ಮೆಂಟ್ ಇರುತ್ತೆ, ಟೂ ಏಕರ್ಸ್ಗೆ ಎಷ್ಟಾಗುತ್ತೆ, ಫೈವ್ ಏಕರ್ಸ್ಗೆ ಎಷ್ಟಾಗುತ್ತೆ ಅಂತ ಅವ್ರಿಗೆ ನಾವು ಒಂದು ಕೊಟೇಶನ್ ಕೊಡ್ತೀವಿ.